ನಾವು ಖಂಡಿಸ್ತಾ ಇದ್ದೇವೆ. ನಾವು ಅಷ್ಟೇ ಅಲ್ಲ, ಇಡೀ ಭಾರತ ದೇಶ ಯಾವುದೇ ಪಕ್ಷ, ಪಂಗಡ, ಜಾತಿ ಭೇದ ಅನ್ನೋ ಎಲ್ಲವನ್ನು ಮರೆತು ಈ ದೇಶದಲ್ಲಿರುವಂತ ಇಸ್ಲಾಂ ಸಮುದಾಯದವರನ್ನೂ ಕೂಡ ಒಳಗೊಂಡು ಪ್ರತಿಯೊಬ್ಬರೂ ಆ ಕೃತ್ಯವನ್ನು ಖಂಡಿಸ್ತಾ ಇದ್ದಾರೆ ಅನ್ನುವಂತಹದ್ದನ್ನ ಈ ವೇದಿಕೆಯ ಮೂಲಕ ಹೇಳೋದ್ರ ಜೊತೆಗೆ, ಈ ಪೈಶಾಚಿಕ ಕೃತ್ಯವನ್ನ ಮಾಡಿರುವಂತಹ ಉಗ್ರವಾದಿಗಳನ್ನ ಸದೆಬಡಿಯುವಂತಹ ಕಾರ್ಯ ಅದು ಭಾರತ ಸರ್ಕಾರದಿಂದ ಆಗಬೇಕು. ಕೇವಲ ನಮ್ಮ ಗಡಿ ಭಾಗವನ್ನು ನಾವು ರಕ್ಷಣೆ ಮಾಡಿಕೊಂಡ್ರೆ ಸಾಲದು. ಬರುವ ದಿನಮಾನಗಳಲ್ಲಿ ಇಂತಹ ಹೇಯ ಕೃತ್ಯವನ್ನು ಮಾಡುವಂತಹ ಏನು ಉಗ್ರವಾದಿಗಳದಾರ, ಅವರು ಎಲ್ಲೆದಾರೋ ಅಲ್ಲೇ ಹೋಗಿ ಅವರ ಹುಟ್ಟಡಗಿಸುವಂತಹ ಕಾರ್ಯವನ್ನ ಸರ್ಕಾರ ಮಾಡಿದರೆ ಮತ್ತಿಂತಹ ಕಾರ್ಯಗಳು ಮರುಕಳಿಸದಂತೆ ಒಂದು ಎಚ್ಚರಿಕೆ ಕ್ರಮ ಆಗುತ್ತೆ ಅನ್ನುವಂತಹದ್ದನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ ಈ ಭೂಮಿ ಪೂಜಾ ಕಾರ್ಯಕ್ರಮ.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ ಕಾಂಪ್ಲೆಕ್ಸ್, ಗಾಂಧಿ ಚೌಕ್ ಮೇನ್ ರೋಡ್, ಯಾದಗಿರಿ. ಮೊಬೈಲ್ ಸಂಖ್ಯೆ 9035611992.